ಕ್ಷೇತ್ರದಿಂದ ಲೋಕಸಭಾ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಬೇಕು ಅನ್ನೋದಕ್ಕೆ ಒಂದು ಮೂರು ವಿಚಾರಗಳನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಪ್ರತಿ ಸಾರಿ ನಮ್ಮ ರಾಜ್ಯದಿಂದ ಹಲವಾರು ಸುಮಾರು 15-20 ವರ್ಷದ ಏನೋ ಒಂದು 10 ವರ್ಷದಿಂದ ಏನು ಎಂಪಿಗಳು ಹೋಗ್ತಾ ಇದ್ದಾರೆ, ಅವ್ರುಗಳು ಯಾರು ನಮ್ಮ ರಾಜ್ಯಕ್ಕೆ ಮೂಲಭೂತ ಸೌಕರ್ಯಗಳಿರ್ಬೋದು, ಇನ್ನಿತರ ಹಲವಾರು ಸೌಕರ್ಯಗಳಿರ್ಬೋದು, ಅದರಲ್ಲಿ ಹೋರಾಟ ಮಾಡ್ತಾ ಇಲ್ಲ. ಕಾರಣ ಏನು ಅಂದ್ರೆ ನಮ್ಮಲ್ಲಿ 2 ಲಕ್ಷ ಚಿಲ್ಲರೆ ಕೋಟಿಗಳು GST ಹೋಗ್ತಾ ಇದೆ. ಆದ್ರೆ ನಮ್ಗೆ ಕೊಡ್ತಾ ಇರೋದೆಷ್ಟು? ಬರೀ 4,000 5,000 ಕೋಟಿ ಮಾತ್ರ. ನಮ್ಮ ದುಡ್ಡು, ನಮ್ಮ ಪಾಲು, ನಮ್ಮ ಹಕ್ಕು ಅಂತ ಒಬ್ರು ಹೋರಾಟ ಮಾಡಲ್ಲ. ಎಲ್ಲ ಗುಲಾಮರ ತರ ಆಯ್ಕೆ ಆಗಿರುವಂತ 26 ಜನ ಏನು ಎಂಪಿಗಳಿದ್ರು ಅವರೆಲ್ಲರೂ ಗುಲಾಮರ ತರ ನರೇಂದ್ರ ಮೋದಿ ಮುಂದೆ ಮತ್ತು ಅಮಿತ್ ಶಾ ಮುಂದೆ ಗುಲಾಮರ ತರ ಬದುಕ್ತಾ ಇದ್ರು. ಯಾಕೆ 2 ಲಕ್ಷ ಕೋಟಿ ತಗೊಂತಿರಲ್ಲ ನಮ್ಮ ರಾಜ್ಯದಿಂದ? ನಮ್ಗೆ ಮೂಲಭೂತವಾಗಿ ಕೊಡ್ಬೇಕಾಗಿರೋದು 1,18,000 ಲಕ್ಷ ಕೋಟಿಗಳು ನಮ್ಗೆ ಕೊಡ್ಬೇಕು. ಎಷ್ಟು ಕೊಡ್ತೀರಾ ನೀವು? 4,000 5,000 ಕೋಟಿ ಕೊಡ್ತೀರಾ? ಮೊನ್ನೆ ನೋಡಿದ್ರೆ ನಮ್ಗೆ ಬರ ಬಂದಿದೆ, ಬರ ಬಂದಿರೋದ್ರಿಂದ ನಮ್ಗೆ ಪರಿಹಾರ ನೀಡಿ ಅಂದ್ರೆ ನೀವು ರಿಪೋರ್ಟ್ ಕಳ್ಸಿರೋದು 3 ತಿಂಗಳು ಲೇಟ್ ಅಂದ್ಬಿಟ್ಟು ಏನ್ ಅಲ್ಲೇನ್ ಕನ್ಸ್ ಬಿದ್ದಿರುತ್ತಾ? ಮಳೆ ಬರಲ್ಲ, ಈ ತಿಂಗಳಲ್ಲಿ ಮಳೆ ಬರಲ್ಲ, ಮುಂದಿನ ತಿಂಗಳಲ್ಲಿ ಮಳೆ ಬರಲ್ಲ ಅಂದ್ಬಿಟ್ಟು ಕನ್ಸ್ ಬಿದ್ದಿರುತ್ತಾ? ಬರ ಅಂದ್ರೇನು? ಅದು ನಾವು ಮಳೆ ಇಲ್ಲದಾಗ ಆ ಒಂದು ವ್ಯತ್ಯಾಸಗಳಾದಾಗ ಅವಾಗ ನಾವು ರಿಪೋರ್ಟ್ ಕೊಡ್ತೀವಿ ಹೊರತು ಮುಂಚೆನೆ ಕಾಯಿಲೆ ಬರುತ್ತಾ ಅಂದ್ಬಿಟ್ಟು ನಾವು ಬ್ಲಡ್ ಟೆಸ್ಟ್ ಮಾಡ್ಸಲ್ಲ. ಕಾಯಿಲೆ ಬಂದಾಗ ಹೋಗ್ಬಿಟ್ಟು ಬ್ಲಡ್ ಟೆಸ್ಟ್ ಮಾಡಿಸ್ತೀವಿ, ಏನೇನಾಗಿದೆ, ಹಿಮೋಗ್ಲೋಬಿನ್ ಏನಾಗಿದೆ, ಪ್ರತಿಯೊಂದು ಏನಾಗಿದೆ ಅಂತ. ಇವರು ಮೊನ್ನೆ ಅಮಿತ್ ಶಾ ಬಂದ್ಬಿಟ್ಟು ಹೇಳ್ತಾರೆ, ನೀವು ಕಳ್ಸಿದ್ದೆ ಲೇಟು ಅಂತ. ನಮ್ಮ ರಾಜ್ಯಕ್ಕೆ ಹಲವಾರು ರೀತಿಯಲ್ಲಿ ತುಂಬಾ ಅನ್ಯಾಯ ಆಗ್ತಾ ಇದೆ ಅಂದ್ರೆ ಅದು ಕೇಂದ್ರ ಸರ್ಕಾರದಿಂದ. ಇವತ್ತಿನ ಜಾಗತಿಕ ಜಗತ್ತಿನಲ್ಲಿ ಭಾರತದಲ್ಲಿ ಅತ್ಯಂತ ಭ್ರಷ್ಟ ಸರ್ಕಾರ ಅಂತ ಏನಾದ್ರು ಇದ್ರೆ ಅದು ಮೋದಿ ಸರ್ಕಾರ. ಕಾರಣ ಏನು ಅಂದ್ರೆ ನಿಮ್ಗೆ ಗೊತ್ತಿಲ್ಲ ಯಾವ ರೀತಿ ದುಡ್ಡು ಅವರು ಕಳ್ಳತನದಲ್ಲಿ ಇದ್ ಮಾಡ್ತಾ ಇದಾರೆ ಅಂದ್ರೆ, ಚುನಾವಣಾ ಬಾಂಡ್ ಅಂದ್ಬಿಟ್ಟು ಮಾಡಿದ್ರು, ಸಾವಿರಾರು ಕೋಟಿ, ಲಕ್ಷ ಕೋಟಿ ಚುನಾವಣಾ ಬಾಂಡು. ನಿಮ್ ಕೆಲಸ ಬೇಕಾ ಕೃಷ್ಣಪ್ಪನವ್ರೆ, ನಿಮ್ದೇನೊಂದು ಕೆಲಸ ಬೇಕಾ? ಹ್ಞೂ ಕೆಲಸ ಬೇಕು. ಅಯ್ಯೋ ನಾನ್ ಬಾರಿ ಶುದ್ಧಪ್ಪ, ನನ್ಗೆ 10 ರೂಪಾಯಿ ಬೇಡ ಅನ್ನೋದು. ಚುನಾವಣಾ ಬಾಂಡ್ ಖರೀದಿ ಮಾಡು, ನಮ್ಮ ಪಕ್ಷಕ್ಕೆ ಕೊಡು. ಇದು ಭ್ರಷ್ಟದ ಅತಿ ದೊಡ್ಡ ಮೂಲ ಅಂದ್ರೆ ಚುನಾವಣಾ ಬಾಂಡು. ಅದನ್ನ ಯಾರು RTI ಕಾರ್ಯಕರ್ತರು ಕೇಂದ್ರ ಸುಪ್ರೀಂ ಕೋರ್ಟ್ ಹೋಗಿ ಆ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿ SBIಗೆಲ್ಲ ಚೀಮಾರಿ ಹಾಕಿದ್ದಕ್ಕೆ ಆಮೇಲೆ ಹೇಳ್ತಾರೆ ಎಂತವರಿಂದ ದುಡ್ಡು ತಗೊಂಡಿರೋದು. ಸಾವಿರಾರು ಮನೆಗಳು, ಲಕ್ಷಾಂತರ ಮನೆಗಳು ಹಾಳು ಮಾಡಿರುವಂತ ಲಾಟ್ರಿ ಮಾರೋನ ಹತ್ರ 2,000 ಕೋಟಿ ತಗೊಂಡವ್ರೆ. ಅವನ್ನ ನಿಷೇಧಿಸ್ಬಿಟ್ಟು ಇರಪ್ಪ ನೀನು ನೋಡಿ, ನಮ್ಮ ರಾಜ್ಯದಲ್ಲಿ ಸನ್ಮಾನ್ಯ ಶ್ರೀ SM Krishna ಅವರು ಇದ್ರ ಟೈಮ್ನಲ್ಲಿ ಲಾಟ್ರಿ ನಿಷೇಧ ಮಾಡಿದ್ರು. ಆ ತರ ಒಂದು ಮನೆನ ಹಾಳು ಮಾಡ್ತಾರೆ. ಲಾಟ್ರಿ ಅನ್ನೋದು ಒಂದು ತುಂಬಾ ಕೆಟ್ಟ ಹವ್ಯಾಸ. ಆ ಲಾಟ್ರಿ ಅನ್ನೋ ಹತ್ರ 2,000 ಕೋಟಿ ತಗೊಂಡಿದ್ದಾರೆ. ಇಷ್ಟು ಭ್ರಷ್ಟತೆ ತುಂಬಿರುವಂತ ಸರ್ಕಾರ ಅಂದ್ರೆ ಅದು ಮೋದಿ ಸರ್ಕಾರ. ಅದ್ಯಾಕೆ ಯುವಕರು ಮೋದಿ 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 ಅಂತಾರೆ ಗೊತ್ತಿಲ್ಲ.
ನಿರುದ್ಯೋಗ ಸಮಸ್ಯೆ 15 ಕೋಟಿ, 20 ಕೋಟಿ, 100 ಕೋಟಿ ಜನಕ್ಕೆ ನಿರುದ್ಯೋಗ ಉದ್ಯೋಗಗಳು ಕೊಡ್ತೀನಿ ಅಂದ್ರು, ಒಬ್ರಿಗೂ ಕೊಟ್ಟಿಲ್ಲ. ಕೈಗಾರಿಕಾ ಅಭಿವೃದ್ಧಿ ಒಬ್ರಿಗೂ ಆಗಿಲ್ಲ ಯಾವುದೇ ರೀತಿ. ಅದರಿಂದ ನಾವು ನಮ್ಮ ಪಕ್ಷದ, ಕಾಂಗ್ರೆಸ್ ಪಕ್ಷದ MP ಗೆದ್ದಲ್ಲಿ ನಮ್ಮ ಹಕ್ಕು, ನಮ್ಮ ಪಾಲು ಅಂತ ಕೇಳ್ಬೋದು. ಆಮೇಲೆ ಮೊನ್ನೆ ಒಂದು ನಮ್ಮ ಬಿಜೆಪಿ ತಾಲೂಕು ಅಧ್ಯಕ್ಷರು ಏನೋ ಹೇಳಿದ್ರಂತೆ, ಏನೋ ನಾನು ಏನಾದ್ರು MP Sudhakar ಏನಾದ್ರು ಇವರು ರಕ್ಷಾರಾಮಯ್ಯ ಏನಾದ್ರು ಗೆದ್ಬಿಟ್ರೆ ನಾನು ಶಾಸಕರ ಮನೆ ವಾಚ್ಮ್ಯಾನ್ ಆಯ್ತೀನಿ ಅಂತ. ಬೇಡ ಬುದ್ಧಿ, ನೀವು ಯಾವ ಮನೆ ಶಾಸಕ ಇದಾಗಬೇಡಿ. ಯಾಕಂದ್ರೆ ಶಾಸಕರು ಗನ್ಮೆನ್ ಇಲ್ಲದೆ ಓಡಾಡುವಂತ ಶಾಸಕರು. ಯಾಕಂದ್ರೆ ನಾವು ಅವ್ರ ಮನೆಗೆ ಬರುವಂತ ಪ್ರತಿಯೊಬ್ಬ ಸಾಮಾನ್ಯ ವ್ಯಕ್ತಿನ ಏಕಾಏಕಿ ಮನೆ ಒಳಗೆ ಬರ್ಬೇಕು ಅಂತಾನೆ ಗನ್ಮೆನ್ ಇಟ್ಕೊಂಡಿಲ್ಲ. ಆಮೇಲೆ ನೀವಪ್ಪ ಡ್ರೆಸ್ ಹೊಲಿಸ್ಕೊಂಡು, ನಮ್ಮ ಬಾಬಣ್ಣ ಹಿಡ್ದಂಗೆ ಡ್ರೆಸ್ ಹೊಲಿಸ್ಕೊಂಡು ಇವ್ರ ಮನೆ ವಾಚ್ಮ್ಯಾನ್ ಹೊರಟ್ರೆ ನಾವು ಹೋಗೋದು ಕಷ್ಟ. ಬೇಡಿ ಬುದ್ಧಿ, ದಯವಿಟ್ಟು ತಗೋಬೇಡಿ ಅವ್ರನ್ನ. ವಾಚ್ಮ್ಯಾನೇ ಬೇಡ. ಇಷ್ಟು ದಿವಸ ಗನ್ಮೆನ್ ಇರ್ಲಿಲ್ಲ, ಈಗ ಯಾಕೆ ವಾಚ್ಮ್ಯಾನ್ ತಗೊಂತೀರಾ? ಬೇಡ. ಈ ಒಂದು ವ್ಯವಸ್ಥೆಯಲ್ಲಿ ಅತಿ ಹೆಚ್ಚಿನ ಸಹಕಾರ ನೀಡಿ ನಮ್ಮ ಶಾಸಕರು. ಯಾಕಂದ್ರೆ ಅದರಲ್ಲೂ ವಿಶೇಷವಾಗಿ ಪ್ರತಿ ಸಾರಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಕೇಂದ್ರ ಸರ್ಕಾರದ ಹಲವಾರು ಅನುದಾನಗಳು ನಾವು ವಂಚಿತರಾಗ್ತಾ ಇದ್ದೀವಿ. ಯಾಕಂದ್ರೆ ಶ್ರೀನಣ್ಣಂಗಾದ್ರೆ ಪ್ರತಿಯೊಂದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಪ್ರತಿಯೊಂದು ಅನುದಾನಗಳು ಹೆಂಗ್ ಬರುತ್ತೆ, ಏನ್ ಬರುತ್ತೆ ಅಂದ್ಬಿಟ್ಟು ಪ್ರತಿಯೊಂದು ಗೊತ್ತು. ಅವನ್ನೆಲ್ಲ ಅವರು ತಿಳ್ಕೊಂಡಿದ್ದಾರೆ. ನಾವು ರಕ್ಷಾರಾಮಯ್ಯನ ಗೆಲ್ಸ್ಕೊಟ್ಟಲ್ಲಿ ಏನು ವಿದ್ಯೆ ಮತ್ತು ಆಹಾರ ಮತ್ತು ವಿದ್ಯಾಕ್ಷೇತ್ರದಲ್ಲಿ ಅತಿ ಯಶಸ್ವಿಯಾದ ಒಂದು ಸಂಸ್ಥೆಯನ್ನ ನಡೆಸ್ತಾ ಇರುವಂತ ಒಬ್ಬ ವ್ಯಕ್ತಿ ಸೀನಣ್ಣಂಗೆ ಹೆಗ್ಲಾಗ್ ಹೆಗ್ಲಾಗ್ ಇದ್ರೆ ಈ ಒಂದು ಕೇಂದ್ರ ಸರ್ಕಾರದ ಹಲವಾರು ಯೋಜನೆಗಳು, ನರೇಗಾ ಒಂದರಲ್ಲೇ ಲಕ್ಷ ಕೋಟಿಗಳು ಬರುತ್ತೆ. ನರೇಗಾ ಒಂದರಲ್ಲೇ 1 ಲಕ್ಷ ಕೋಟಿನ ನಾವು ಇಲ್ಲಿ ನಮ್ಮ ಜಿಲ್ಲೆಗೆ ತಗೊಂಡ್ಬರ್ಬೋದು, ನಮ್ಮ ತಾಲೂಕಿಗೆ ತಗೊಂಡ್ಬರ್ಬೋದು. ಅಂತ ಹಲವಾರು ಯೋಜನೆಗಳಿವೆ. ಅವಕ್ಕೆಲ್ಲ ತಗೊಂಬರಕ್ಕೆ ನಾವು ರಕ್ಷಾರಾಮಯ್ಯನ ಕೆಲಸನ. ಆಮೇಲೆ ಅತಿ ಭ್ರಷ್ಟರಲ್ಲಿ ಭ್ರಷ್ಟ ಅಂದ್ರೆ ಸುಧಾಕರ್, ಡಾಕ್ಟರ್ ಸುಧಾಕರ್. ಡಾಕ್ಟರ್ ಸುಧಾಕರ್ ಸೋಲಕ್ಕೆ ಬೇರೆ ಏನಿಲ್ಲ, ಆ ಭಗವಂತ ಅವತ್ತು ಕರೋನಾಯಿಂದ ಸತ್ತೋರ ಒಂದು ನೋವು ಅವ್ನಿಗೋಗಿ ತಲುಪುತ್ತೆ. ಕಾರಣ ಏನು ಅಂದ್ರೆ, ನೀವು ಯಾರನ್ನೇ ಕೇಳ್ಬಿಡಿ, ಅಧಿಕಾರಿಗಳು, ಅವತ್ತಿದ್ದಂತ ಸೆಕ್ರೆಟರಿಗಳು, ಆರೋಗ್ಯ ಇಲಾಖೆ ಸೆಕ್ರೆಟರಿಗಳು ಕೇಳ್ಬಿಡಿ, ಕಮಿಷನ್ ಏನ್ ಆಕ್ಸಿಜನ್ ಕೊಡುವಂಥದ್ದು ಏನ್ ಟೆಂಡರ್ ಆಗಿತ್ತು, ಟೆಂಡರ್ ಅಂದ್ರೆ ಸ್ಮಾಲ್ ನೋಟಿಫಿಕೇಶನ್ ಅಂತ ಮಾಡ್ತಾರೆ, ಶಾರ್ಟ್ ಟರ್ಮ್ ಟೆಂಡರ್ ಅಂತ. ಆ ಒಂದು ಇದಾದಾಗ ಫಸ್ಟ್ ಆಕ್ಸಿಜನ್ ಕೊಟ್ಟಿದ್ದಾರೆ. ಸೆಕೆಂಡ್ ಟೈಮ್ ಆಕ್ಸಿಜನ್ ಕೊಡ್ಬೇಕಾದ್ರೆ ಕಮಿಷನ್ ಕಾಸು ಕೊಟ್ಟಿಲ್ಲ ಅಂದ್ಬಿಟ್ಟು ಅವರು ವರ್ಕ್ ಆರ್ಡರ್ ಕೊಟ್ಟಿರ್ಲಿಲ್ಲ. ಅವಾಗ ಹಲವಾರು ಸಾವಿರಾರು ಜನ ಸತ್ರು. ಆ ಶಾಪ ಅವ್ನು ತಟ್ಟುತ್ತೆ, ಅದ್ ಬಿಡಲ್ಲ. ಆ ಶಾಪ ಆ ಮೇಲಿರೋ ಅವರೆಲ್ಲ ಆತ್ಮಗಳು ಅವ್ರಿಗೆ ಶಾಪ ತಟ್ಟುತ್ತೆ. ನಾವೆಲ್ಲ ಒಗ್ಗಟ್ಟಾಗಿ ರಕ್ಷಾರಾಮಯ್ಯನ ಗೆಲ್ಲಕ್ಕೆ ನಾವು ಹೋರಾಟ ಮಾಡೋಣ ಅಂತ ಹೇಳ್ತಾ ಈ ಒಂದು ಸಮಯದಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.